ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ.
ಎಲ್ಲರಿಗೂ ಸುಸ್ವಾಗತ. 2025-26ನೇ ಶೈಕ್ಷಣಿಕ ವರ್ಷ ಪ್ರಾರಂಭವಾಗುತ್ತಿದೆ. ಅತಿ ಶೀಘ್ರದಲ್ಲಿಯೇ ಶಾಲೆಗಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರಗಳು ತಲುಪಲಿವೆ. ಪಠ್ಯಪುಸ್ತಕದ ಬೇಡಿಕೆ ಪಟ್ಟಿಯನ್ನು ಈಗಾಗಲೇ ಡಿಸೆಂಬರ್ 2024ರಲ್ಲಿ SATSನ ಮೂಲಕ ಸಲ್ಲಿಸಲಾಗಿದೆ. ಈಗ ಪಠ್ಯಪುಸ್ತಕವನ್ನು ಸ್ವೀಕರಿಸಲು ಡೆಲಿವರಿ ಚಲನನ್ನು ಜನರೇಟ್ ಮಾಡಬೇಕಾಗಿರುತ್ತದೆ. ಇದು ತುಂಬ ಸರಳವಾದಂತಹ ಪ್ರಕ್ರಿಯೆಯಾಗಿದ್ದು, ನಿಮ್ಮ ನಿಮ್ಮ ಮೊಬೈಲ್ ಫೋನ್ಗಳಲ್ಲಿಯೂ ಸಹ ಈ ಚಲನ್ ಜನರೇಟ್ ಮಾಡಬಹುದಾಗಿರುತ್ತದೆ. ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಬಲ ಮೇಲ್ತುದಿಯಲ್ಲಿರುವಂತಹ ಮೂರು ಚುಕ್ಕೆಗಳನ್ನು ಕ್ಲಿಕ್ ಮಾಡಿ, ಡೆಸ್ಕ್ಟಾಪ್ ಸೈಟನ್ನು ಆರಿಸಿಕೊಳ್ಳಿ. ಆನಂತರ ಗೂಗಲ್ ಸರ್ಚ್ನಲ್ಲಿ SATS Karnataka click ಮಾಡಿ. ಅದರಲ್ಲಿ ಬರುವಂತಹ ಲಿಂಕ್ಗಳಲ್ಲಿ ಮೊದಲನೆಯ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕವನ್ನು ಕ್ಲಿಕ್ ಮಾಡಿ. ಲಾಗಿನ್ ಪೇಜ್ ತೆರೆದುಕೊಳ್ಳುತ್ತೆ. ಲಾಗಿನ್ ಬಟನ್ ಕ್ಲಿಕ್ ಮಾಡಿ. ಶಾಲೆಯ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದಾಗ ಶಾಲೆಯ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಎಡಭಾಗದಲ್ಲಿ ಮೆನು ಆಪ್ಷನ್ಸ್ ಇರುತ್ತದೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ. ಅದರಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟನ್ನು ಕ್ಲಿಕ್ ಮಾಡಿ. ಸಬ್ ಮೆನುವಿನಲ್ಲಿರುವಂತಹ ರಿಸೀವ್ ಡೆಲಿವರಿ ಚಲನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದಾಗ ರಿಸೀವ್ ಡೆಲಿವರಿ ಚಲನ್ನ ಪೇಜ್ ತೆರೆದುಕೊಳ್ಳುತ್ತೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಆಟೋ ಫೆಚ್ ಆಗಿರುತ್ತೆ. ಅಕಸ್ಮಾತ್ ಇಲ್ಲ ಅಂತಂದರೆ 2025-26ನ್ನು ಆಯ್ಕೆ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ಇಲ್ಲಿ ಒಂದು DC number ನೀಲಿ ಬಣ್ಣದಲ್ಲಿ ಇರುತ್ತದೆ. ಆ ನಂಬರನ್ನು ಕ್ಲಿಕ್ ಮಾಡಿ. ಇದು ಕಚೇರಿಯಿಂದ ಶಾಲೆಗೆ ವಿತರಣೆಯಾಗುತ್ತಿರುವಂತಹ ಪುಸ್ತಕಗಳ ಡೆಲಿವರಿ ಚಲನ್. ಈ ಪುಟದಲ್ಲಿ ನೀವು DC number, DC type, supply date, expected delivery date ಈ ಮಾಹಿತಿಗಳು ಇರುತ್ತದೆ. ಹಾಗೂ ಒಟ್ಟು ಪುಸ್ತಕಗಳ ಸಂಖ್ಯೆಯನ್ನು ನೀವು ಇಲ್ಲಿ ಗಮನಿಸಬಹುದು. DCಯನ್ನು ಜನರೇಟ್ ಮಾಡಲು ನೀಲಿ ಬಣ್ಣದಲ್ಲಿರುವಂತಹ DC ನಂಬರನ್ನು ಕ್ಲಿಕ್ ಮಾಡಿ. ಆಗ text book receive standard wise ಎಂಬುವ ಪುಟ ತೆರೆದುಕೊಳ್ಳುತ್ತದೆ. ಇಲ್ಲಿ ತರಗತಿಗಳು ನೀಲಿ ಬಣ್ಣದಲ್ಲಿ ಇದ್ದು ಅದರ ಮುಂಭಾಗದಲ್ಲಿ ಅಂಕಿಅಂಶಗಳು ಇರುತ್ತವೆ.
ಈ ಅಂಕಿಅಂಶಗಳು ಈ ಹಿಂದೆ ಸಲ್ಲಿಸಿದ್ದ ಬೇಡಿಕೆಗೆ ಅನುಗುಣವಾಗಿ ಇರುತ್ತದೆ. Serial number, class, class strength, total titles, total books required, total books supplied ಹೀಗೆ ಇರುತ್ತದೆ. ಟೋಟಲ್ ಬುಕ್ಸ್ ಸಪ್ಲೈಡ್ ಇದನ್ನು ನೀವು ಶಾಲೆಗಳಿಗೆ ರಿಸೀವ್ ಮಾಡಬೇಕಾಗಿರುತ್ತದೆ. ಇದಕ್ಕಾಗಿ ತರಗತಿ ಕಾಲಂನಲ್ಲಿರುವ ನೀಲಿ ಬಣ್ಣದ ಸಂಖ್ಯೆಗಳನ್ನು ಕ್ಲಿಕ್ ಮಾಡುವುದರ ಮೂಲಕ ರಿಸೀವ್ ಚಲನನ್ನು ಜನರೇಟ್ ಮಾಡಬೇಕು. ಬನ್ನಿ, ಒಂದೊಂದೇ ತರಗತಿಯಾಗಿ ಯಾವ ರೀತಿ ಜನರೇಟ್ ಮಾಡುವುದು ಎಂಬುದನ್ನು ನೋಡೋಣ. ಕ್ಲಾಸ್ 1 ಅನ್ನು ಕ್ಲಿಕ್ ಮಾಡಿದ್ದೇನೆ. ಈಗ ಕ್ಲಾಸ್ 1 ಕ್ಲಿಕ್ ಮಾಡಿದಾಗ text book receive title wise ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ಶಾಲಾ ವಿವರ ಡಿಫಾಲ್ಟ್ ಆಗಿರುತ್ತೆ. ನಾವು ರಿಸೀವ್ ಡೇಟನ್ನು ಮಾತ್ರ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ಅಡ್ವಾನ್ಸ್ ಡೇಟನ್ನು ಸೆಲೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಈ ದಿನದ ದಿನಾಂಕ ಅಥವಾ ಹಿಂದಿನ ದಿನಾಂಕವನ್ನು ಮಾತ್ರ ನಾವು ಆಯ್ಕೆ ಮಾಡಬಹುದಾಗಿರುತ್ತೆ. ನಾವು ಡೇಟನ್ನು ಕ್ಲಿಕ್ ಮಾಡಿದ ನಂತರ ಕ್ರಮ ಸಂಖ್ಯೆ, title code, title name, class strength, quantity of books requested, number of books already received at, total number of books required. ಅಂಕಿಅಂಶ ಲಾಕ್ ಆಗಿದ್ದು total number of books received in good condition ಕಾಲಂನಲ್ಲಿ ನಾವು ಸ್ವೀಕರಿಸಬೇಕಾದಂತಹ ಪುಸ್ತಕಗಳ ಸಂಖ್ಯೆಯನ್ನು ನಮೂದಿಸಬೇಕಾಗುತ್ತೆ. ಈಗಾಗಲೇ ತಾಲೂಕು ಹಂತದಿಂದ ಶಾಲೆಗಳಿಗೆ ನಿಗದಿಪಡಿಸಿರುವಷ್ಟು ಸಂಖ್ಯೆಗಳು ಆಟೋ ಫೆಚ್ ಆಗಿರುತ್ತೆ. ಅದೇ ಸಂಖ್ಯೆಯನ್ನು ನಾವು ಉಳಿಸಿಕೊಂಡು ಸೇವ್ ಮಾಡಬಹುದು ಅಥವಾ ಪುನಃ ಅದೇ ಸಂಖ್ಯೆಗಳನ್ನು ನಮೂದಿಸಿ ಸೇವ್ ಮಾಡಬೇಕಾಗಿರುತ್ತದೆ. ಹೀಗೆ ಪ್ರತಿ ತರಗತಿಗೂ ಡೇಟ್ ಸೆಲೆಕ್ಟ್ ಮಾಡಿ, ಆನಂತರ ಆ ತರಗತಿಯ ಲಿಂಕನ್ನು ಕ್ಲಿಕ್ ಮಾಡಿ ಪುಸ್ತಕಗಳ ಸಂಖ್ಯೆಯನ್ನು ನಮೂದಿಸಿ ಸೇವ್ ಮಾಡಬೇಕು. ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಗಳಿಗೂ ವಿವಿಧ ಮಾಧ್ಯಮಗಳಿಗೂ ಇದೇ ಕ್ರಮವನ್ನು ಅನುಸರಿಸಿ ಪ್ರತಿಯೊಂದನ್ನು ಸೇವ್ ಮಾಡುತ್ತಾ ಮುಂದುವರಿಯಬೇಕು. ಅಂತಿಮ ಹಂತದಲ್ಲಿ ಫೈನಲ್ ಸಬ್ಮಿಟ್ ಬಟನ್ ಇರುತ್ತದೆ. ಆ ಫೈನಲ್ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಮತ್ತೆ ಅದನ್ನು ಎಡಿಟ್ ಮಾಡಲು ಆಗುವುದಿಲ್ಲ. ಆದ್ದರಿಂದ ಮತ್ತೊಮ್ಮೆ ಪ್ರತಿ ತರಗತಿಯ ಅಂಕಿಅಂಶಗಳನ್ನು ಪರಿಶೀಲಿಸಿ ಸೇವ್ ಮಾಡಿ, ಆ ನಂತರ ಫೈನಲ್ ಬಟನನ್ನು ಕ್ಲಿಕ್ ಮಾಡಿದಾಗ ಮಾಹಿತಿಯು ಫ್ರೀಸ್ ಆಗುತ್ತದೆ. ಹೀಗೆ ಫ್ರೀಸ್ ಮಾಡಿದ ನಂತರ ಪಕ್ಕದಲ್ಲಿಯೇ ಇರುವಂತಹ ಜನರೇಟ್ ಚಲನ್ ಕ್ಲಿಕ್ ಮಾಡಿದಾಗ PDF ರೂಪದಲ್ಲಿ ಚಲನ್ ಜನರೇಟ್ ಆಗುತ್ತದೆ. ಹೀಗೆ ಈ ಶೈಕ್ಷಣಿಕ ವರ್ಷದ ಪಠ್ಯಪುಸ್ತಕದ ಡೆಲಿವರಿ ಚಲನನ್ನು ಸುಲಭವಾಗಿ ಜನರೇಟ್ ಮಾಡಬಹುದು. ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಲಾಗೌಟ್ ಮಾಡುವುದು ಸುರಕ್ಷಿತ ಹಾಗೂ ಸರಿಯಾದ ಕ್ರಮ. ಈಗ ಈ ಪ್ರಕ್ರಿಯೆಯನ್ನು FLOW CHART ಮೂಲಕ ನೋಡೋದಾದರೆ, ಬ್ರೌಸರ್ನಲ್ಲಿ SATS login button click ಮಾಡಿ. ಹೋಮ್ ಪೇಜ್ನಲ್ಲಿ user ID, password, captcha entry ಮಾಡಿ ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿ. ಸ್ಕೂಲ್ ಹೋಮ್ ಪೇಜ್ ಮೆನು ಬಾರ್ನಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ ಸಬ್ ಮೆನುವಿನಲ್ಲಿ ರಿಸೀವ್ ಡೆಲಿವರಿ ಚಲನ್ ಕ್ಲಿಕ್ ಮಾಡಿ. ಆನಂತರ ತೆರೆದುಕೊಳ್ಳುವಂತಹ ಪುಟದಲ್ಲಿ ರಿಸೀವ್ಡ್ ಡೇಟ್ ಸೆಲೆಕ್ಟ್ ಮಾಡಿ. ನೀಲಿ ಬಣ್ಣದಲ್ಲಿರುವಂತಹ DC ನಂಬರನ್ನು ಕ್ಲಿಕ್ ಮಾಡಬೇಕು. ಆ ಮುಂದಿನ ಪುಟದಲ್ಲಿ ತರಗತಿಯನ್ನು ಆಯ್ಕೆ ಮಾಡಿ. ಸರಬರಾಜಾಗಿರುವಷ್ಟೇ ಸಂಖ್ಯೆಯಷ್ಟು ಪುಸ್ತಕಗಳನ್ನು ಸ್ವೀಕರಿಸಿ. ಆನಂತರ ಸೇವ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಶಾಲೆಯಲ್ಲಿರುವಂತಹ ಪ್ರತಿ ತರಗತಿಗಳಿಗೂ, ವಿವಿಧ ಮಾಧ್ಯಮದ ಎಲ್ಲ ತರಗತಿಗಳಿಗೂ ಇದೇ ಪ್ರಕ್ರಿಯೆಯನ್ನು ಮುಂದುವರಿಸಿ. ಸರಬರಾಜಾಗಿರುವ ಪುಸ್ತಕಗಳ ಸಂಖ್ಯೆಯನ್ನು ನಮೂದಿಸಿ ಸೇವ್ ಮಾಡಿ. ಎಲ್ಲ ತರಗತಿಗಳ ನಮೂದಿಸುವಿಕೆ ಮುಗಿದ ನಂತರ ಫೈನಲ್ ಬಟನನ್ನು ಕ್ಲಿಕ್ ಮಾಡಿ. ಆನಂತರ ಜನರೇಟ್ DC ಬಟನನ್ನು ಕ್ಲಿಕ್ ಮಾಡಿದಾಗ DC PDF ರೂಪದಲ್ಲಿ ಜನರೇಟ್ ಆಗುತ್ತದೆ. ಇದಿಷ್ಟು ಶಾಲಾ ಹಂತದಲ್ಲಿ ಟೆಕ್ಸ್ಟ್ ಬುಕ್ DCಯನ್ನು ರಿಸೀವ್ ಮಾಡಲು ಅನುಸರಿಸಬೇಕಾದಂತಹ ಕ್ರಮ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ.